ಹಾಯ್ ಹಲೋ ಸ್ನೇಹಿತರೆ, ನೋಡು ಆ ಕಡೆ ಕೋಲಾರ, ನಾನು ಕೈ ತೋರಿಸೋದು ಕೋಲಾರ ಕಡೆ. ನಮ್ಮೂರ್ಗೆ ಆಟ ಆಗಲಿಲ್ಲ, ಅದಕ್ಕೆ ನಾವು ಕೋಲಾರಿಂದ ನಡ್ಕೊಂಬತ್ತಾಯಿದ್ರೆ. ಇದು ಆಲೋ ಬ್ಲ್ಯಾಕ್ ಫ್ಯಾಕ್ಟ್ರಿ ನೋಡಿ. ಈ ಕಡೆ ಹೋಗೋದು ನಮ್ಮೂರು. ನಮ್ಮೂರ ಕಡೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ಬಿಸಿಲು. ಅಲ್ಲಿರೋದು ಅಂಬೇಡ್ಕರ್ ಭವನ. ಅಂಬೇಡ್ಕರ್ ಭವನ ಇದು ನೋಡಿ. ನಮ್ಮೂರು ಇನ್ನೂ 3 ಕಿಲೋಮೀಟ್ರ್ ಐತೆ. ನೋಡು ನಮ್ಮೂರ ಕಡೆ ವಾತಾವರಣ ಹೆಂಗೈತೆ, ಹಸುಗಳು. ಇದು ನಮ್ಮೂರು ಒಂಥರ ಕಾಡಿದ್ದಂಗೆ. ಕೋಲಾರಿಂದ 6 ಕಿಲೋಮೀಟ್ರು, 6 ಕಿಲೋಮೀಟ್ರ್ ನಡ್ಕೊಂಬರ್ತಾಯಿದ್ರು ಬೆಳಿಗ್ಗೆಯಿಂದನು. ನೋಡು ಗಾಡಿಗಳೆಲ್ಲ ಗಾಡಿಗೆ ತಗೊಂಬಿಟ್ಟು ಆಟೋಗಳು ಕರುವು ಆಗಿಬಿಟ್ಟೈತೆ. ನಮ್ಮಂಥ ಗಾಡಿಗಳು ಏನಿಲ್ದವ್ರೆ ಹೆಂಗೆ ನಾವು ಹೇಳಿ? ನೋಡು ಬಸ್ಗಳು ಕೂಡ ಇಲ್ಲ. ಬೆಳಿಗ್ಗೆಯಿಂದ ನಡ್ಕೊಂಬರ್ತಾ ಇರೋದು 8 ಗಂಟೆಯಿಂದ. ನಾನು ನಮ್ಮ ಚಿನ್ನಾಪುರ, ನಮ್ಮ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಭವನದ್ದು ಹೊಸ್ದಾಗಿ ಇದು ಮಾಡ್ತಾಯಿದ್ದಾರೆ ನಮ್ಮ ಚಿನ್ನಾಪುರದವರು. ನಾವು ನಮ್ಮ ಚಿನ್ನಾಪುರ ಯಲವಾರ ಎಲ್ಲ ನಮ್ಮ ಪೋಂಡೆಲ್ಲ ಎಲ್ಲ ಒಂದೇ. ಹೊಸ್ದಾಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅಂಬೇಡ್ಕರ್ ವಿಗ್ರಹ. ಎಲ್ಲ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮೂರ ಕಡೆ ಬನ್ನಿ, ನಮ್ಮ ಮನೆಗೆ ಬನ್ನಿ, ಊಟ ಮಾಡಿರಿ. ನಡ್ಕೊಂಡು ಹೋಗ್ತಾ ಇದ್ರಿ ನಮ್ಮೂರ್ಕ. ಈ ಕೋಲ್ಡ್ಕ ನೆಗಡಿ ಇಟ್ಕೊಂಬಿಟ್ಟೈತೆ, ಮಾತಾಡೋಕ್ಕೆ ಬಾಧೆ. ನೋಡಿ ನಾನು ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನಮ್ಮೂರ್ಗೆ ಹೋಗೋಣ. ಫೋನಲ್ಲಿ ನಮ್ಮೂರು ರೋಡು, ಒಂದು ಆಟ ಇಲ್ಲ, ಒಂದು ಗಾಡಿ ಇಲ್ಲ, ನಡ್ಕೊಂಡು ಹೋಗ್ಬೇಕು. ನಟರಾಜ ಸರ್ವೀಸ್. ಎಷ್ಟು ದೂರನಾಗಲಿ ನಡ್ಕೊಂಡು ಹೋಗ್ಬಿಡ್ತೀನಿ, ಪರವಾಗಿಲ್ಲ, ಶಕ್ತಿ ಐತೆ ಇವಾಗ. ಇನ್ನು 3 ಕಿಲೋಮೀಟ್ರ್ ಐತೆ ನಮ್ಮೂರು, 3 ಕಿಲೋಮೀಟ್ರು. ಬನ್ನಿರಿ, ತೋರಿಸ್ತಾ ಇರ್ತೀನಿ ನಮ್ಮೂರು. ವಿಶಾಲವಾದ ನಮ್ಮ ಕರ್ನಾಟಕ ಪ್ರಪಂಚ ವಿಶಾಲವಾಗೈತೆ, ಎಲ್ಲಾದರೂ ಇರ್ಬೋದು.
ನಮ್ಮೂರು ಟರ್ನಿಂಗು. ಯಾವುದೋ ಒಂದೇ ಒಂದು ಲಾರಿ ಬರ್ತಾ ಇದೆ ಪಾಪ. ಈ ಕಡೆಯಿಂದನ ಬರ್ಕೊಡ್ದ ಲಾರಿ ಸಮಯ ನಾವು ಕೂಡ ಎಕ್ತಾ ಇದ್ರೆ. ಈ ಕಡೆಯಿಂದನ ಬಂದಿದ್ರೆ ನಾವನ್ನ ಎಕ್ತಾ ಇದ್ರಿ ಈ ಗಾಡಿನಾಕ. ನೋಡಿ, ಉರ್ಲಿ ಉರ್ಲಿ ಚೆಲ್ಲಿರೋದು, ಉರ್ಲಿ, ಹೂಗಳು, ರಾಗಿ ಬೆಳೆ, ಬಾಳೆದ ತೋಟ ನೋಡಿ, ರಾಗಿ, ಟೊಮೊಟೊ ಎಲ್ಲ ಬೆಳೀತಾರೆ ನಮ್ಮ ಕರ್ನಾಟಕ, ನಮ್ಮ ಕೋಲಾರದಲ್ಲಿ ಎಲ್ಲ ಬೆಳೀತಾರೆ. ನಾವು ಸರಿಯಾಗಿ ತರಕಾರಿ ಕೊಳ್ಳಲ್ಲ. ನಮ್ಮ ಸುತ್ತಮುತ್ತಲು ಬೇಕಾದಷ್ಟು ತೋಟಗಳೈತೆ. ರಾಗಿ ಹೊಲ ಎಲ್ಲ, ರಾಗಿ ನೋಡ್ರಿ ಹೆಂಗೆ ಚೆನ್ನಾಗೈತೆ. ಸಖತ್ ಬೆಳೆ ಈ ಸತಿ ನಮ್ಮ ಕೋಲಾರ. ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಪ್ರಶಾಂತವಾದ ವಿಶಾಲವಾದ ಕನ್ನಡ ನಾಡು. Good night, good night, good morning ಎಲ್ರಿಗೂ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಡ್ಕೊಂಡು ಹೋಗ್ಬೇಕು. ನಮ್ಮ ಹೆಸ್ರು ಪಾಪ ನಡ್ಕೊಂಡು ಹೋಗ್ತಾವಳೆ ಪಾಪ, ಕಾಲು ನೋವಂತೆ, నాకు ನೋವಿಲ್ಲ. Thanks ಎಲ್ಲ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.